ಡಯ ಡಯ ಬಾರೆ, ಒಬ್ಬಟ್ಟು ಮಾಡಿದ್ದೀನಿ, ಒಬ್ಬಟ್ಟು ತಿನ್ಮಂತೆ. ಯಾಕಂದರೆ ಬಸ್ ಹೆಂಗ್ಸು ಅಂತೇಳಿ ನಾನು ಅದಕ್ಕೆ ಒಬ್ಬಟ್ಟು ಮಾಡಿದ್ದೀನಿ. ಒಬ್ಬಟ್ಟು ಮಾಡಿ ಕರೆದು ಊಟಕ್ಕಿಡೋಣ ಅಂತೇಳಿ ಬಾರೆ ನಮ್ಮ ಮನೆಗೆ ಊಟ ಮಾಡ್ಕೊಂಡು ಬರುವಂತೆ. ಒಬ್ಬಟ್ಟು ಮಾಡಿದ್ದೀನಿ ಕಣೆ, ನಿನಗಾಗಿ ಒಬ್ಬಟ್ಟು ಮಾಡಿದ್ದೀನಿ ನಾನು. ನಿನಗೆ ಹೆಂಗೆ ಉಗುಳನಮ್ಮ, ನನಗಂತೂ ಸಾಕಾಗೈತೆ ಅಲೇನೆ. ಹ್ಞೂ ನಾನು ಹೆಂಗಾನ ಉಗುಳಲ್ಲಿ ಒಬ್ಬಟ್ಟು ಮಾಡಿದ್ದೀನಿ ಬಾ, ಅದನ್ನು ಮಾಡಿದ್ದೀನಿ ಬಾ, ಇದನ್ನು ಮಾಡಿದ್ದೀನಿ ಬಾ ಅಂತ ಇಲ್ಲಿ ಯಾಕೆ ಕರಿಯಕ್ಕೆ ಬರ್ತೀಯ? ಒಬ್ಬಟ್ಟು ಮಾಡಿದ್ರೆ ನೀನು ತಿನ್ನೋಗಿ ಹೋಗು. ಹ್ಞೂ ನನಗೇನು ಇಲ್ಲಿ ಕರಿಯಕ್ಕೆ ಬಂದಿದ್ಯಾ? ಅಲ್ಲ ನನ್ನ ತಂಗಿ ಇವಾಗ ಏನೋ ನನಗೆ ಪ್ರೆಗ್ನೆಂಟ್ ಅಲ್ಲ ಬಿಡು, ಅವಳು ತಿನ್ನಲಿ ಚೆನ್ನಾಗಿರಲಿ ಅನ್ನೋದು ನನಗೂ ಇರುತ್ತಲ್ಲ, ಅದಕ್ಕಾಗಿ ಕಣೆ ಪ್ಲೀಸ್ ಕಣೆ ಬಾರೆ ಪ್ಲೀಸ್. ಏ ಡಯ ಬಾರೆ, ಒಬ್ಬಟ್ಟು ಮಾಡಿದ್ದೀನಿ, ಒಬ್ಬಟ್ಟಿನ ಸಾಂಬಾರು ಎಷ್ಟು ಚೆನ್ನಾಗಿದೆ. ಬಸ್ರು ಹೆಂಗಸರಿಗೆ ಒಬ್ಬಟ್ಟಿನ ಸಾಂಬಾರು ಅಂದರೆ ತುಂಬ ಇಷ್ಟ, ಅದಕ್ಕೆ ಕಣೆ ಬಾರೆ. ಓ ಏನಮ್ಮ ಶೈಲು, ಅಕ್ಕ ತಂಗಿ ಅವರಿಬ್ಬರು ಇಲ್ಲಿದ್ದೀರಾ ಇವಾಗ? ಸೌಕತಿ ಅಮ್ಮವ್ರೆ ಯಾವಾಗ ಬಂದ್ರಿ? ಏ ನಾವಿಲ್ಲಿಲ್ಲ ಅಮ್ಮವ್ರೆ. ಹ್ಞೂ ನಾನು ಅವಳು ಇವಾಗ ಅಲ್ಲೇ ದೂರ ಆಗಿದ್ದೀವಿ, ಮಾತಾಡ್ಸಲ್ಲ. ಇವಳು ನಮ್ಮ ಮನೇಲೊಂದು ಮದುವೆ ಆಗಿದ್ದಾಳೆ, ಅದಕ್ಕೆ ಮಾತಾಡ್ಸಲ್ಲ. ಇವಾಗ ಪ್ರೆಗ್ನೆಂಟು, ಒಬ್ಬಟ್ಟು ಮಾಡಿದ್ದೀನಿ, ಒಬ್ಬಟ್ಟು ಊಟ ಕರಿತಾ ಇದ್ದೀನಿ, ಒಬ್ಬಟ್ಟು ಊಟ ಮಾಡಿದ್ದೀನಿ ಬಾ ಅಂತ ಹೇಳಿ. ಆದರೆ ಅವಳು ಬರ್ತಾ ಇಲ್ಲ ಅಮ್ಮವ್ರೆ, ಏನು ಮಾಡಲಿ, ಅವಾಗಿಂದ ಕರಿತಾ ಇದ್ದೀನಿ. ಯಾಕೆ ಬಿಡ್ಕಂತೀಯ ಅವಳನ್ನ? ಇಲ್ಲ ನೋಡಿನ ಯಾಕೆ ಬಿಡ್ಕಂತೀಯ? ಏಯ್ ನಡಿ ಹಸಿಕೆ. ಜಯಕ್ಕ ಅವರೇ ಯಾಕೆ ಪಾಪ ಅವಳು ಅವ್ರ ತಂಗಿನ ಒಬ್ಬಟ್ಟು ಊಟ ಮಾಡಿ ಒಬ್ಬಟ್ಟು ಊಟಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದವಳೆ. ಬಸ್ರಿ ಹೆಂಗ್ಸು ಚೆನ್ನಾಗಿರ್ಲಿ ಬಿಡಿ, ತಿಂತಾ ಇರಲಿ, ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿರ್ಲಿ ಅಂತ ಹೇಳಿ ಒಬ್ಬಟ್ಟು ಊಟ ಮಾಡಿ ಕರಿಯಕ್ಕೆ ಬಂದವಳೆ. ಆದರೆ ನೀವು ಯಾಕೆ ಈ ರೀತಿ ಸಿಟ್ಟಾಗ್ತಾ ಇದ್ದೀರಾ ಜಯಕ್ಕ ಅವರೇ? ಆವಳೆ ಬರ್ಕೊಡ್ದು ಇವಳೆ ಅವಳು ಒಬ್ಬಟ್ಟು ಊಟ ಮಾಡಿ ಕರಿಯಕ್ಕೆ ನನ್ನ ಸೊಸೆನಾ? ಏಯ್ ನಡಿಯ ಹಸಿಕೆ, ಅಲ್ಲ ನನ್ನ ಮನೆ ಬಾಕ್ಲಕ್ಕೆ ಏನಂತ ಕಾಲಿಕ್ತಿ, ಯಾವ ಮಕ್ಕ ಇಕ್ಕೊಂಡು ಕಾಲಿಕ್ತಿ? ನಿನ್ನ ಮನೆಯಿಂದ ನನ್ನ ಮನೆ ಹಾಳಾಗೋಯ್ತಲ್ಲಿ, ನಡಿಯ ಹಸಿಕೆ. ಬಿಡು ಜಯಕ್ಕ, ಏನೋ ಬರುತ್ತೆ ಒಂದು ಹೋಗುತ್ತೆ, ಹಾಂ ಅದಕ್ಕೆಲ್ಲ ಯಾಕೆ ನೀವು ಇಷ್ಟೊಂದು ಇದನ್ನ ಮಾಡ್ತೀರಾ ಪಾಪ. ಹ್ಞೂ ಅವಳು ಒಳ್ಳೆ ಮನಸ್ಸಿಂದ ಪಾಪ ನನ್ನ ತಂಗಿ ಪ್ರೆಗ್ನೆಂಟ್ ಅಂತ ಒಬ್ಬಟ್ಟು ಊಟ ಮಾಡಿ ಕರೆಯಕ್ಕೆ ಬಂದವಳೆ. ಅದೇ ಮತ್ತೆ ಅತ್ತೆ ಬಾರತ್ತೆ, ನೀನು ಊಟ ಮಾಡ್ಕೊಂಬರುವಂತೆ. ನಾನೆಲ್ರಿಗೂ ಚೆನ್ನಾಗೆ ಒಳ್ಳೇದಾಗಲಿ, ಎಲ್ಲರ ತಗು ಚೆನ್ನಾಗಿರೋಣ ಅಂತೇಳಿ ನಾನಿವತ್ತು ಒಬ್ಬಟ್ಟು ಮಾಡಿದ್ದೀನಿ. ಒಂದು ಕೆ ಜಿ ಬೇಳೆ, ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಮೈದೆ ಹಿಟ್ಟು ಎಲ್ಲ ತಗೊಂಬಂದು ಒಬ್ಬಟ್ಟು ಮಾಡಿದ್ದೀನಿ ಕಣತ್ತೆ, ಪ್ಲೀಸ್ ಕಳ್ಸತ್ತೆ. ಮುಚ್ಕೊಂಡು ಹೋಗತ್ ಕಲಿ ಹಸಿಕೆ, ನನ್ನ ಮನೆ ಬಾಕ್ಲ ಖಾಲಿ ಕಬಡ ನೀನು. ಓ ಇನ್ನು ಒಬ್ಬೆ ಏಯ್ ಈ ಕಾಲದಾಗೇನು ಒಬ್ಬಟ್ಟು ಕೋಳಿ ಸಾರು ಯಾರೇನು ಬಗಿಸ್ಕೊಂಡಿರಲ್ಲ. ಇವಾಗ ಯಾವಾಗ ಬೇಕಾ ಎಲ್ಲರ ಮನೆಯಾಗ ಎಂಥ ಬಡವ್ರ ಮನೆಯಾಗೂ ಯಾವ ಬೇಕಾ ಅವಾಗ ಮಾಡ್ಕೊಂಡು ಉಂತಾರೆ. ಯಾವುದಕ್ಕೇನು ಇವಾಗೇನು ಯೋಚನೆ ಮಾಡಲ್ಲ, ಉಂಬಕ್ ಮಾತ್ರ ಯಾರ ಮನೆಯಾಗ ಇವಾಗೇನು ಬಡ್ತಾನೆ ಇಲ್ಲ. ಹ್ಞೂ ಹಂಗೆ ಇದಾರೆ ಗೊತ್ತೇ. ಓ ಇವಳು ಬಂದವಳು ಇನ್ನು ಕರಿಯಾಕ ಒಬ್ಬೇಟು, ನೀನು ನಿನ್ನ ಏನು ನಂಬಕ್ಕಾಗಲ್ಲ ಕಣೆ ನಿನ್ನ. ಅಯ್ಯೋ ಅತ್ತೆ ಯಾಕೆ ಈ ರೀತಿ ನನ್ನ ಮೇಲೆ ಅನುಮಾನ ಪಡ್ತೀರಾ? ನಾನೇನೋ ಒಳ್ಳೆ ಮಾತಿಂದ ಒಳ್ಳೆ ತಂದಿಂದ ಕರೆದ್ರೆ ಯಾಕೆ ಈ ರೀತಿ ಎಲ್ಲ ಮಾತಾಡ್ತೀರಿ? ಹಿಂಗೆಲ್ಲ ಮಾತಾಡಬೇಡಿ, ತುಂಬ ಮನ್ಸಿಗೆ ಬೇಜಾರಾಗುತ್ತೆ. ಹೋಗ್ತಿಲ್ವೇ ಹಸಿಕೆ? ಹೋಗ್ತಿಲ್ವ? ಬಿಡು ಜಯಕ್ಕ, ಬಿಡು ಹೋಗ್ಲಿ. ಅಯ್ಯೋ ಏನೋ ಒಳ್ಳೆ ತಂದಿಂದ ಮಾತಾಡಿ ಅವ್ರು ಕರಿಯಕ್ಕೆ ಬಂದ್ರೆ ಹಿಂಗ ಮಾತಾಡೋದು ನೀವು? ಏಯ್ ನಿಂದು ಸಾವುಕಾರ್ಕೆ ಎಲ್ಲ ನಡಿಯಲ್ಲ ನಮ್ತಾಗೆ, ನಾನು ನೀನು ಮಾತಾಡಿಸ್ಲಿಲ್ಲ. ನೀನು ಯಾವ ಸರ್ ಸ್ಪೀಡ್ ಕಂಬಂದ್ರು ನೀನು ಮಾತಾಡ್ಸಲ್ಲ, ಏನು ಸಾವುಕಾರ್ತಿ ಅಂತ ನಾನೇ ನಿಂತಾಗ ಸುತ್ತಾರ್ಕೊಂಡು ಬರಲ್ಲ, ಸುಮ್ಮನೆ ಹೋಗ್ತಾ ಇರು. ಓ ಇಲ್ಲೇನು ಮಾತಾಡ್ಬೇಡ ನೀವು, ನೋಡಿ ಹೇಳಿರ್ತೀನಿ. ನೀನು ದೊಡ್ಡದಾಗ ಆಗ್ಲಕಾಯಿ ಬೇವಿನಕಾಯಿ ಸಾಕ್ಷಿ ಅಮ್ಮಂಗೆ ಏನು ಹೇಳಕ್ ಬಂದಿದ್ಯಾ, ಹೋಗು.
ನಾನು ಒಳ್ಳೆ ತಂದಾಗಿದ್ದು ಒಳ್ಳೆ ರೀತಿಯಾಗಿದ್ರು ನಾನು ಯಾರೂ ನಂಬ್ತಾ ಇಲ್ವಲ್ಲ ಅತ್ತೆ. ನನ್ನ ತಂಗಿ ಮೇಲೆ ನನಗೆ ತುಂಬ ಆಸೆ ಇರೋದಕ್ಕೆ ಕಣತ್ತೆ. ಪ್ರೆಗ್ನೆಂಟು ನನ್ನ ತಂಗಿಗೆ ನಾನು ಏನಾನ ಮಾಡಿಕ್ಬೇಕು ಅನ್ನೋ ಒಂದು ಕಾರಣಕ್ಕೇನೆ ನಾನು ಅವನ್ನ ಕರ್ಕೊಂಡು ಹೋಗ್ತಾ ಇರೋದು ಗೊತ್ತಾ? ಪ್ಲೀಸ್ ಅತ್ತೆ, ಅತ್ತೆ ನನ್ನ ನಂಬಿ ಅತ್ತೆ, ಈ ರೀತಿ ಎಲ್ಲ ನನ್ನ ತಪ್ಪಾಗಿ ತಿಳ್ಕೊಬೇಡಿ ಅತ್ತೆ, ಪ್ಲೀಸ್ ಅತ್ತೆ. ಚಳಲ್ಲೇ ನೀನು ನಮ್ಮ ಅಂತಕ್ಕೆ ಯಾಕೆ ಬರೋದು? ನೀನು ಆಗ್ಲಲ್ಲ ಅವಳನ್ನ ಯಾಕೆ ಮಾತಾಡ್ಸೋದು? ನಾವು ಹೆಂಗಂಗೆ ಇಕ್ಕೊಂಡಿದೀವಿ. ಹ್ಞೂ, ನಮ್ಮ ಹುಡುಗ ಹೆಂಗಂಗೆ ನೋಡ್ಕೊಂತ ಇದ್ದಾನೆ, ನೀನು ಯಾಕೆ ಮಾತಾಡ್ಸೋದಿಲ್ಲ? ಬಂದು ಯಾಕೆ ಕರಿಯೋದು? ಆಗ್ಲಲ್ಲ ಒಬ್ಬಟ್ಟು ಮಾಡ್ತೀನಿ, ಕಡುಬು ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ. ಹ್ಞೂ, ಎಲ್ಲ ಮಾಡ್ಕೊಂಡು ನೀನೇ ತಿನ್ನು. ಹ್ಞೂ, ಏನು ನನ್ನ ಸಸಿಗೇನು ಮಾಡಿಕ್ಬೇಡ. ನಾನು ನಾನು ಈಗ ಮನ್ಸು ಮಾಡಿದ್ರೆ ನನ್ನ ಮಗ ಎಲ್ಲ ತಂದು ಕೊಡ್ತಾನೆ. ನಾನು ಎಲ್ಲ ಮಾಡಿ ಒಬ್ಬಟ್ಟು ಅಲ್ದಿರ್ ಕಾಯಿ ಒಬ್ಬಟ್ಟು ಮಾಡ್ತೀನಿ. ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಕಾಯಿ ಆಗ್ಲೇಳು. ಹತ್ತು ಕಾಯಿ ಈಗ ತಗೊಂಬರ್ತಾನೆ. ಹತ್ತು ಕಾಯಿ ತುರ್ದು ಒಬ್ಬ ಕಾಯಿ ಒಬ್ಬಟ್ಟು ಮಾಡೋ ಕೆಪಾಸಿಟಿ ನನಗೈತೆ. ಅಯ್ಯೋ ಬಿಡು ಜಯ್ಯಕ್ಕ. ಅಯ್ಯೋ ಅಯ್ಯೋ, ನೀನು ಮಾತಾಡ್ಬೇಡವೇ. ನನಗೆ ನೀನು ಮಾತಾಡ್ಬಿಟ್ಟಿದ್ದಿ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ. ಯಾಕೆ ಬರ್ಬೇಕು ನನ್ನ ಮನೆ ಬಾಗಿಲಿಗೆ? ಮಾತಾಡ್ಸಲ್ಲ ಅಂತ ಹೇಳ್ದಂಗೆಲ್ಲ ನನ್ನ ಮಗಿದ್ದಾಗ ಬರೋದು. ಇನ್ನೊಂದ್ಸತಿ ಏನಾನ ಬರ್ಲಿ. ಅಯ್ಯೋ ಬಿಡತ್ತೆ, ಏನೋ ನಾನು ನನ್ನ ತಂಗಿ ಮೇಲೆ ಆಸೆ ಆಯ್ತಲ್ಲ, ಅದಕ್ಕೆ ಕರೆದೆ. ನನ್ನ ತಂಗಿ ಚೆನ್ನಾಗಿರ್ಬೇಕು. ನೋಡಿ, ಪ್ರೆಗ್ನೆಂಟ್ ಅಲ್ಲ ನಾನು ನಮ್ಮ ಅಕ್ಕಯ್ಯಾಗಿ ಏನಾನ ಒಂದು ಮಾಡಿಕ್ಬೇಕು ಅಂತ ಏನೋ ಒಂದು ಆಸೆ ಕರೆದೇ ಬಿಡತ್ತೆ. ಓ ಕಿಸಿತಾಳೆ. ಹಾಂ, ಮಾಡೋದೆಲ್ಲ ಮಾಡಿಬಿಟ್ಟು. ಏಯ್, ಏನೇಂದ್ರು ನಾನು ನಿನ್ನ ನಂಬಲ್ಲ. ಇವಾಗ ನನಗೆ ದೇವ್ರಂತ ಗಂಡ, ಹಾಂ, ತಾಯಿ ಅಂತ ಅತ್ತೆ ಅಷ್ಟೇ ನನಗೆ ಸಿಕ್ಕಿರೋದು. ಇವತ್ತು ನಾನು ತುಂಬ ಖುಷಿಯಾಗಿದ್ದೀನಿ. ಹ್ಞೂ, ನನ್ನ ಗಂಡನ ಮುಂದೆ ನನಗೆ ಯಾರು ಬೇಡ, ನನ್ನ ಗಂಡನೇ ಸರ್ವಸ್ವ. ಅಕ್ಕೈ ಬೇಡ, ಅಣ್ಣೈ ಬೇಡ, ಯಾರು ಬೇಡ ನನಗೆ, ಅತ್ತಿಗೆನೂ ಬೇಡ, ಯಾರು ಬೇಡ. ಇವತ್ತು ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೆ ಬೇಕು ಇಲ್ಲ ಅಂತಲ್ಲ, ಅವ್ರು ಯಾರು ನೆನಪಾಗಲ್ಲ. ಇವತ್ತು ನನ್ನ ಗಂಡ ಹಂಗೆ ನೋಡ್ಕೊಂತ ಇದ್ದಾನೆ. ಹ್ಞೂ ಗೊತ್ತೇ, ಇವತ್ತು ನನ್ಗೆ ಹಂಗೆ ನೋಡ್ಕೊಂತ ಇರೋದು ನನ್ನ ಗಂಡ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಹಂಗೋಯ್ತದ ಜಯಕಯ್ಯ? ಪಾಪ ಅವಳು ನನ್ನ ತಂಗಿನ ಕರ್ಕೊಂಡು ಹೋಗೋಣ ಅಂತ ಒಬ್ಬಟ್ಟು ಮಾಡಿ ಅವಳೆ. ಆ ಇವ್ರು ನೋಡಿ ನಂಗೆ ಹಂಗೆ ಆಡ್ತಾರೆ. ಮಾತಾಡ್ಸಲ್ಲ ಅಂದಮೇಲೆ ಮಾಡಬಾರ್ದು ಕಣ್ಸೈಲು. ಅವರು ಬರಲ್ಲ, ನಂಬಿಕೆ ಇರೋದಿಲ್ಲ. ನಾವೇನೇ ಅಮೃತನೇ ಇಕ್ತೀವಿ ಅಂದರೂ ಬರಲ್ಲ. ಚೆನ್ನಾಗಿಲ್ದಾಗ ಬೇಕಾದರೆ, ನಾವು ಚೆನ್ನಾಗಿದ್ದಾಗ, ವಿಶ್ವಾಸದಾಗಿದ್ದಾಗ ನೀನು ಏನೇ ಗೊಜ್ಜು ಮುದ್ದೆ ಮಾಡಿಕ್ಕು, ಆವಾಗ ಭಾಳ ಇಷ್ಟಪಟ್ಟು ಅವರೇ ಕೇಳಿಸ್ಕೊಂಡು ಉಂಬ್ತಾರೆ. ಹ್ಞೂ, ಅಯ್ಯೋ ಮಾಡಿದ್ದಾರೆ, ಅವ್ರ ಮನೆಗೆ ಮಾಡಿದ್ದಾರೆ ಅಂತ ನನಗೊಂದು ಒಬ್ಬೆಟ್ಟು ಕೊಡು ಅಂತ ಬೇಕಾದ್ರೆ ಕೇಳಿ ತಿಂತಾರೆ. ಹಾಂ, ಆದರೆ ಒಂದಿಷ್ಟು ಕೆಟ್ಟು ಬಂದೈತೆ ಅಂದ್ರೆ ನೀನು ಏನೇ ಅಮೃತನೇ ಇಳಿಸ್ತೀನಿ ಅಂತಂದ್ರೂ ಬರೋದಿಲ್ಲ. ಹ್ಞೂ, ಒಂಥರ ಸಿಟ್ಟು, ದ್ವೇಷ, ಹಸು ಏನಾದ್ರು ಬಂದ್ಬಿಡುತ್ತೆ. ಹ್ಞೂ, ಅದಕ್ಕೇನೆ ಇಂಥ ಸಮಯದಲ್ಲಿ ನೀನೇನು ಮಾಡೋಕ್ಕೆ ಹೋಗ್ಬಾರ್ದು. ಏನು ಮಾಡೋದು ನನ್ನ ತಂಗಿ ಬಸ್ರಿ ಹೆಂಗ್ಸು ನಾನು ಮಾಡಿ ಕಾಣಲ್ಲೇ. ನಮ್ಮ ಅತ್ತೆ ಮಾಡಿ ಕರೆದಿತ್ತು ಮೊನ್ನೆ ಸಹ, ಬಾಬಾ ಬೆಟ್ಟು ಊಟ ಮಾಡ್ತೀನಿ ಅಂತ. ಅದಕ್ಕೆ ನಾನು ಅವ್ರ ಅಕ್ಕಯ್ಯ ನೋಡಿ, ನಮ್ಮ ಅಕ್ಕ ಇಲ್ಲೇ ಇದ್ದಾಳೆ, ಕರೀಲಿಲ್ಲ ಅಂತಾಳೆ ಅಂತ ಬಿಡು, ನಾನು ಉಂಡಂಗಾಗುತ್ತೆ, ಅವಳು ಉಂಬ್ಲಿ ಚೆನ್ನಾಗಿರೋಣ ಬಿಡತ್ತ. ನನಗಿನ್ಯಾರ ಇದ್ದಾರೆ? ನನಗಿನ್ನೇನು ನನ್ನ ಮಕ್ಕಳಾಗಲ್ಲ ಏನಿಲ್ಲ. ಇನ್ನು ನನ್ನ ತಂಗಿ ಮಕ್ಕಳನ್ನೇ ಪಟ್ಟು ನನ್ನ ಮಕ್ಕಳು ಅಂತ ಸಾಕ್ಯಂತೀನಿ. ಆ ನನ್ನ ನೋಡು, ನನ್ನ ಜೀವನ ನೋಡಿ ಹಿಂಗಾತು, ನನಗೆ ಯಾರೂ ಇಲ್ಲ ಕಷ್ಟ ಸುಖಕ್ಕಾಗರು. ಇವ್ರ ಮನೆಯಾಗ ಏನು ಮೇಲಿಂದಾನ, ನಿಮ್ಮ ಮನೆಯಾಗೇನಿರಲ್ಲ, ಇವ್ರ ಮನೆ ತಕ್ಕ ಬರ್ತಾ ಹೋಗ್ತಾ ಸೆನಕ್ಕಿಬ್ರಳು ಗಂಡ ಹೆಂಡತಿ ಸೆನ ಕಿತ್ಕೊಂಡು ಹೋದ್ರೆ ಮಾತಾಡಿಸ್ತಾ, ಇವರಿಬ್ರು ತಾಗು ಮಾತಾಡ್ಸ್ಕೊಂಡು ಸೆನ ಕಿತ್ಕೊಂಡು ಹೋಗೋಣ ಅಂತ ಅಷ್ಟೇ.
ನಾನೇನಿಗಳಪ್ಪ, ನಾನೇನು ಯಾರಿಗೆ ನೀನು ನನ್ನ ಅನ್ಯಾಯ ಮಾಡಲ್ಲ. ನಾನು ಚೆನ್ನಾಗಿರ್ಬೇಕಂಬದೇ ಇರೋದು, ನನ್ನ ತಂಗಿ ನಾವು ಎಲ್ಲ ಚೆನ್ನಾಗಿರ್ಬೇಕಂಬದೇ ಇರೋದು. ಒಯ್ಬೇಡ ಕಾಣತ್ತೆ. ಏ ಬಿಡು ಜಯಕ್ಕಯ್ಯ, ಏನು ಒಯ್ತೀಯ ಪಾಪ, ಅವಳೇನೋ ಒಳ್ಳೆ ಮನ್ಸಿಂದನ ಕರಿಯಕ್ಕೆ ಬಂದ್ರೆ ನೀನು ಅದು ಯಾಕೆ ಹಂಗೆ ಒಯ್ತೀಯ? ಹ್ಞೂ ಪಾಪ ಹಂಗೆ ಒಯ್ಬಾರ್ದು. ಹ್ಞೂ ಹಂಗೆ ಒಯ್ದ್ರೆ ಅವಳು ಎತ್ತೋಗ್ತಾಳೆ. ಹ್ಞೂ ಅಲ್ಲ ನೀನು ನೋಡು ತಾಯಿ, ಹೆಂಗೆ ಒಯ್ತೀಯ ಅವಳನ್ನ? ಹ್ಞೂ ನಂಗೆ ಒಯ್ಬಾರ್ದು ಹೇಳು. ಹ್ಞೂ ಮನುಷ್ಯರ್ನ ಹಂಗೆ ಒಯ್ದ್ರೆ ಇರ್ತಾರೆ, ಒಂದಿಟ್ಟು ಯೋಚನೆ ಮಾಡಬೇಕು. ಅವಳು ಒಳ್ಳೆ ಮನಸ್ಸಿಂದ ಪಾಪ ಒಬ್ಬಟ್ಟು ಮಾಡಿ ಅದಾಗಿಂದನ ಪಾಪ ಪಲ್ಯ ಮಾಡಿ ಕೋಸಂಬರಿ ಮಾಡಿ ಹಪ್ಪಳ ಸಂಡಿಗೆ ಎಲ್ಲ ಕರ್ದವಳೆ, ನನ್ನ ತಂಗಿನ ಕರ್ಕೊಂಬರೋಣ ಅಂತ. ಉಣ್ಣಾಯೆ ನೀನೇ ಮನೆ ಮನೆ ತಿರುಗ್ತೀಯ, ಮನೆ ಮನೆಗೆ ಏನೇನು ಮಾಡ್ಯಾವ್ರಿ ಅಂತ ಹೇಳಿ ಮನೆ ಮನೆ ತಿರ್ಕೊಂಡು ಓಡಾಡ್ತೀಯಲ್ಲ, ನೀನೇ ಉಣ್ಣೋಗಿ ಹೋಗು ಹೋಗಿ ಉಣ್ಣೋಗಿ, ನನ್ನ ಸಸಿ ನಾನು ಕಳ್ಸಲ್ಲಮ್ಮ. ಓಹೋ ಇವಳು ಯಾವ್ದು ಇದು ಮಾಡ್ಕೊಂಬಂದವಳ, ಮನಸ್ನಾಗ ಏನು ಇಕ್ಕೊಂಬಂದವಳ, ಇಲ್ಲಿ ನಾಟಕ ಆಡ್ತಾಳೆ. ಹ್ಞೂ ಏನೇನು ಇದು ಮಾಡಕ್ಕೆ ಬಂದವಳ ಇವಳು, ಏನು ಕೆಟ್ಟದ್ದು ಮಾಡ್ತಾಳ ಯಾರಿಗೆ ಗೊತ್ತು. ಹ್ಞೂ ಏನು ಕೆಟ್ಟದ್ದು ಇಕ್ಕೊಂಡವಳ, ಮನಸ್ನಾಗ ಏನು ಮಾಡ್ಬೇಕು ಅಂತ ಅನ್ಕೊಂಡವಳ ಏನ. ಹ್ಞೂ ಇವಳನ್ನೇನೇ ಅಂದ್ರೆ ನನಗೆ ನಂಬಕ್ಕಾಗಲ್ಲ, ನಂಬಕ್ಕಾಗಲ್ಲ ಅಂದ್ರೆ ನಂಬಕ್ಕಾಗಲ್ಲ. ಈಗ ಹಿಂಗೇನೆ ಏನು ನಾನು ಹೇಳ್ದೆ ಕೇಳಿ ನೋಡಿ ಮಾಡಮ್ಮ, ಒಬ್ಬಟ್ಟು ಮಾಡ್ತೀನಿ ಬಾ ಅಂತ ಹೇಳಿ ಮುಂದಾಗಲೇ ಕರಿಯಮ್ಮ ಅಂತಂದೆ. ಪಾಪ ಎಷ್ಟೊಂದು ಒಬ್ಬಟ್ಟು ಮಾಡ್ಯಾಳ ಕಣ ಯಾಕ. ಹ್ಞೂ ನೋಡು ಈ ಅಮ್ಮ ನೋಡಿ ಹಿಂಗೆ ಒಯ್ಯುತ್ತೆ ಥೋ ಪಾಪ. ಹ್ಞೂ ಒಳ್ಳೆ ತಂದಿಂದ ಒಳ್ಳೆ ರೀತಿಯಿಂದ ಇದ್ರೂ ಯಾರು ಬೆಲೆ ಕೊಡಲ್ಲ ಒಂದ್ಸತಿ ಕೆಟ್ಟಾರಾದ್ರೆ. ಹ್ಞೂ ಏನೋ ಒಂದ್ಸತಿ ತಪ್ಪು ಮಾಡ್ತಾರಪ್ಪ ಅಂತಾರು, ಎಂತಾರು ತಪ್ಪು ಮಾಡೇ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಈಗ ಸಮಯ ಅಂಬದು ಬಂದಾಗ ಸುಳ್ಳು ಹೇಳ್ತಾರೆ, ತಪ್ಪು ಮಾಡ್ತಾರೆ, ಏನೋ ಒಂದೊಂದು ಗೊತ್ತಾವ ಗ್ರಾಚಾರ ಸೇನಕ್ಕಿರಲ್ಲ. ಹ್ಞೂ ನೀನು ಅಷ್ಟು ಸುಲಭ ಅಲ್ಲ. ಹ್ಞೂ ಇವಾಗ ಭಾಳ ಕಷ್ಟ ಕಣಮ್ಮ. ಹ್ಞೂ ನಂಬಿಕೆ ಕಳ್ಕೊಬಿಟ್ರೆ ಉಳಿಸ್ಕೊಂಬೋದು ಭಾಳ ಕಷ್ಟ, ನಂಬಲ್ಲ ಯಾರೋ ಜನ. ಏನೋ ಬಿಡು ನಂಬ್ತಾರೆ, ಹಿಂಗೆ ಅವ್ರೇನಿರಲ್ಲ. ನಾನು ಒಳ್ಳೆ ಮಾತಿಂದ ಮಾತಾಡೋಣ ಅಂತ ಬಂದೆ. ಹ್ಞೂ ಹಿಂಗಂದ್ರೆ ನನಗೆ ಬೇಜಾರಾಗ್ತೈತೆ. ನಾನು ಉಂಬಲ್ಲ ಬಿಡು, ನಾಯಿಗ ಸೆರೆಂಡೆ ಕೈಲ್ಗನ ಒಯ್ತೀನಿ, ನಾಯಿ ಪೈಗೆ ಒಯ್ತೀನಿ. ನಾನಂತೂ ಉಂಬಲ್ಲ ಲಲಿತಕ್ಕಯ್ಯ, ನನ್ನ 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 ತಂಗಿ ಉಂಬಲ್ಲ ಅಂದಮೇಲೆ ನಾನು ಉಂಬಲ್ಲ. ಹ್ಞೂ ಉಂಬಲ್ಲ ಅಂದ್ರೆ ಉಂಬಲ್ಲ, ನಾನು ಉಂಡೆ ಏನಾಗಬೇಕಾಗೈತೆ, ನಾಯಿಗೆ ಒಯ್ತೀನಿ. ಅಯ್ಯೋ ನಾಯಿಗನ ಒಯ್ಯ, ಯಾತ್ಕನ ಒಯ್ಯ, ನಾಯಿಗಳಿಗೆ ಒಯ್ಯು, ಅವನ ತಿಂದು ಚೆನ್ನಾಗಿರ್ಲಿ, ಹೋಗಿ ಒಯ್ಯೋಗು. ಹ್ಞೂ ಆಮೇಲೆ ಅದನ್ನ ಒಳ್ಳೆ ಮನಸ್ಸಿಂದ ಒಯ್ಯ, ಆಮೇಲೆ ಅದಕ್ಕೂ ಒಂದು ಕೆಟ್ಟದ್ದು ಮಾಡಬೇಡ ನೀನು. ಹ್ಞೂ ಆಮೇಲೆ ನಾ ಪ್ರಾಣಿಗಳಿಗೂ ತೊಂದರೆ ಮಾಡಬೇಡ ನೀನು ಅಂತಾಳು, ಪ್ರಾಣಿಗಳಿಗೂ ತೊಂದರೆ ಮಾಡ ಅಂತಾಳು. ಒಬ್ಬಟ್ಟು ಮಾಡಿ ನನ್ನ ತಂಗಿ ಬೆಸ್ರಿಗೆ ಅಂತ ಕರಿಯಕ್ಕೆ ಬಂದವಳೆ. ಆದರೆ ಈ ಅಮ್ಮ ಹೋಯ್ತಾಯ್ತೆ ಹಿಡ್ಕೊಂಡು. ಹ್ಞೂ ಥೋ ಏನೋ ಒಳ್ಳೆ ಮನಸ್ಸಿಂದ ಕರಿಯಕ್ಕೆ ಬಂದರೆ ಹಿಂಗೆ ಮಾತಾಡೋದು ಹಿಂಗೆ ಮಾಡೋದು, ಸ್ವಲ್ಪ ಅರ್ಥ ಮಾಡ್ಕೋಬೇಕು ಯಾಕೆ ಬಂದವ್ರೆ ಏನು ಎತ್ತ ಅಂತೇಳಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.